ಇಲ್ಲಿಗೆ ಒಂದು ಹತ್ತು ವರ್ಷದ ಹಿಂದೆ ಏನಾಗ್ತಿತ್ತಂದರೆ ಬೇಲಿ ಸಾಲುಗಳು ಜಾಸ್ತಿ ಇದ್ದವು. ಅಂದರೆ ಯಾಕಂದರೆ ನಾವು ಹತ್ತು ವರ್ಷದ ಹಿಂದೆ ಸಣ್ಣರಲ್ಲ, ಬೇಲಿ ಸಾಲ ಸುತ್ತರಿಬೇಡ, ಹಾವು ಹುಳ ಉಪ್ಪಡಿ ಅಂತ ಮನೆ ಬೈತಿದ್ರು. ಆವಾಗ ನಾವು ಬೇಲಿ ಸಾಲು ಏನಕ್ಕೆ ಸುತ್ತರಿತಿದ್ವು ಅಂದರೆ ಕೆಲವೊಂದು ತಿನ್ನೋ ಐಟಮ್ ಜಾಸ್ತಿ ಇರ್ತಿದ್ವು ಆ ಸೈಡಲ್ಲಿ. ಬೇಲಿ ಸಾಲು ಅಂದರೆ ಅದೇ ಕಳ್ಳಿ ಥರ ಗಿಡದ ಥರ ಏಕ್ ಬೆಳ್ಕೊಂಡು ಹೋಗ್ತಿರ್ತದೆ, ಅದು ಬೇಲಿ ಸಾಲು. ಕೆಲವು ನಮ್ಮ ಹಳ್ಳಿ ಸೈಡ್ ಗೊತ್ತಿರ್ತತೆ, ಬೇರೆಯವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಎಕ್ಸ್ಪ್ಲೇನ್ ಮಾಡಿದ್ದು. ಅವಾಗೇನಂದರೆ ನಾವು ಏನೇ ಸಿಗ್ತದೆ ಬಾರೆಹಣ್ಣು, ಕಾರೆಹಣ್ಣು, ದ್ವಾರೆ ಹುಣ್ಸೆಕಾಯಿ, ಮತ್ತು ಏನಂತಾರೆ ಜೇನು, ಎಕ್ಸ್ಪೆಷಲಿ ಜೇನು. ಹತ್ತು ವರ್ಷದ ಹಿಂದೆ ನಾನು ನೋಡ್ದಂಗೆ ಅಷ್ಟು ಬೆಳೆ ಲಾಸ್ ಆಗ್ತಿದ್ದಿಲ್ಲ ನಮ್ಮ ಸೈಡು. ಯಾಕಂದರೆ ಕರೆಕ್ಟಾಗಿ ಬೆಳಿತಿದ್ವಿ. ನನಗೂ ಅಷ್ಟು ನೆನಪಿದೆ ಇನ್ನು. ಯಾಕಂದರೆ ಬೇಲಿ ಸಾಲುಗಳು ಜಾಸ್ತಿ ಇದ್ವು ಅನ್ನೋ ಕಾರಣ ಅಲ್ಲ, ಆ ಬೇಲಿ ಸಾಲಾಗೆ ಹೂಗಳು ಜಾಸ್ತಿ ಇದ್ವು ಅಂತ ಕಾರಣ. ಹೂಗಳಿದ್ರೆ ಏನಾಗ್ತೈತಿ, ಜೇನುನೊಣಗಳು ಹಾಗೆ ಬೇರೆ ಬೇರೆ ಥರದ್ದು ಹುಳುಗಳು ಬರ್ತಿದ್ವು. ಅದು ಏನು ಮಾಡ್ತೈತಿ, ಹೂವು ಅಟ್ರ್ಯಾಕ್ಟ್ ಮಾಡಿ ಅದೇನು ನಮಗೆ ನೆಕ್ಸ್ಟ್ ಕಾಯಿ ಬಿಡೋಕ್ಕೆ, ಪರಾಗಸ್ಪರ್ಶ ಮಾಡೋಕ್ಕೆ ಭಾಳ ಎಲ್ಪ್ ಮಾಡ್ತಿದ್ವು, ಆಯಿತಾ. ಅದರಿಂದಾಗಿ ಫಲವತ್ತತೆ ಇನ್ನೂ ಇರ್ತಿದ್ವು ಹೊಲ, ಇಲ್ಲ ಅನ್ನಲ್ಲ. ಅವಾಗಿನ್ನೂ ಇಷ್ಟು ರಾಸಾಯನಿಕತೆಕ್ಕಿನೂ ಆವಾಗ ಹತ್ತು ವರ್ಷದ ಹಿಂದೆ ದನ ಅವೆಲ್ಲ ನಾವು ಹಾಲಿಗೋಸ್ಕರ ಅಲ್ಲದ್ರು ಈ ಗೊಬ್ಬರಕ್ಕೋಸ್ಕರನಾಗಲಿ ಸಾಕ್ತಿದ್ವಿ. ಎಲ್ಲರ ಮನೆಗೂ ನಾನು ನೋಡ್ದಂಗೆ ಇದ್ವು, ಆಯಿತಾ. ಈ ರೀತಿ ಎಲ್ಲ ಇದ್ದಾಗೆ ಇದು ಎಲ್ಲೆಲ್ಲಿಗೆ ಹೋಗ್ತಿದ್ದೆ ಟಾಪಿಕ್ಕು. ಈ ಹೂ ಬಿಡೋ ಕಾರಣಕ್ಕೆ ಜೇನುನೊಣಗಳು ಜಾಸ್ತಿ ಇದ್ವು. ಆವಾಗ ಯಾರು ಏನಂತ ಸ್ವಾರ್ಥಕ್ಕೆ ಬದುಕ್ತಿದ್ದಿಲ್ಲ ಹತ್ತು ವರ್ಷದ ಹಿಂದೆ. ಯಾಕೆ ಕಾರಣ ಅಂದರೆ ಹಾಲು ಮನೆಗೆ ಊಟ ಮಾಡಿ ಉಳಿದದ್ದು ಹಾಲನ್ನ ಡೈರಿಗೆ ಹಾಕ್ತಿದ್ದು, ಅದೇ ಬಿಸ್ನೆಸ್ ಆಗಿದ್ದಿಲ್ಲ ಅವಾಗ. ಅದರಿಂದ ಸಗಣಿ ಬರ್ತಿತ್ತು, ಹೊಲಕ್ಕೆ ಹೊಡ್ಕೊಂಡು ಕರೆಕ್ಟಾಗಿ ಬೆಳೆನೂ ತೆಗಿತಿದ್ರು. ಇವಾಗೆಲ್ಲ ಏನಾಗ್ತದೆ, ಬೇಲಿ ಇದ್ದರೆ ಹೊಲ ಸರಿ ಕಾಣೋದಿಲ್ಲ, ಜಾಗ ವೇಸ್ಟು ಅಂತ ಅಂದು ಬೇಲಿಗಳನ್ನೆಲ್ಲ ತಗ್ಸ್ಕೊಂತ ಬಂದರು. ಆಮೇಲೆ ಅವಾಗ ಬೇಲಿ ಹಾಕೋಕ್ಕೂ ಕಾರಣ ಇದ್ವು, ದನ ಗಿನ ಹೊಲ್ದಕ್ಕೆ ಹೋಗ್ಬಾರ್ದು, ಬೆಳೆ ಹಾಳು ಮಾಡಬಾರ್ದು ಅನ್ನೋ ಕಾರಣಕ್ಕೂ ಹಾಕ್ತಿದ್ರು. ಇವಾಗೆಲ್ಲ ಏ ಇವಾಗ ಯಾರು ಬಿಡ್ತಾರೆ ದನ, ಕಳ್ಳರ್ಯಾರು ಇರಲ್ಲ ಹಾಗಂತ ಅಂದು ಬೇಲಿ ಎಲ್ಲ ಒತ್ತುವರಿ ಮಾಡಿದರು. ಒತ್ತುವರಿ ಮಾಡ್ತಾ ಮಾಡ್ತಾ ಅವೆಲ್ಲ ನಶಿಸಿ ಹೋದ್ವು ಬೇಲಿಗಳು ಅವು. ಅವಾಗೇನು ಆಗ್ತಾ ಬಂತು, ಬರ್ತಾ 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 ದನನೂ ಯಾವನ್ ಮಾಡ್ತಾನಂತ ದನನೂ ತೆಗಿಯಕ್ಕೆ ಗೊಬ್ಬರ ಹಾಕಿರ್ ಬೆಳಿತತಂದು ಗೊಬ್ಬರ ಜಗ್ಗ ಹಾಕ್ಕಂತ ಬಂದ್ವಿ. ಇವಾಗ ಹೇಳ್ತವ್ರೆ ಏನಂದರೆ, ನಮ್ಮದು ಹೊಲ ಬೆಳೀತಿಲ್ಲ, ಈ ಹೊಲ್ದಾಗ ಏನು ಉಳಿತೈತಿ, ನೀವು ಸುಮ್ಮನೆ ಹೊರಗಡೆ ಹೋಗಿ ದುಡ್ಕೊಂಬರ್ರಪ್ಪ, ಇದ್ರಾಗ ಏನೂ ಇಲ್ಲ ಅಂತ ಅಂತಾರೆ. ಈ ನಮಗೆ ಅಟ್ ಪ್ರೆಸೆಂಟು ಇವ್ರು ಮಾಡಿರೋ ತಪ್ಪಿಂದ ನಾವು ಅನುಭವಿಸ್ಬೇಕು. ಹಾಂ, ಅದು ಎಲ್ಲ ಓಕೆ. ಈ ಬೇಲಿ ಹೋಗೋದಕ್ಕೂ ನಾನು ಹೇಳ್ತಕ್ಕ ಕಾರಣ ಏನಂತೀರಾ, ಹೂಗಳು ಜಾಸ್ತಿ ಬಿಡ್ತಿದ್ರಿಂದ ಜೇನುನೊಣಗಳು ಜಾಸ್ತಿ ಇದ್ವು. ಅದರಿಂದ ಕರೆಕ್ಟಾಗಿ ಎಷ್ಟು ನೆಸೆಸಿಟಿ ಐತೋ ಅಷ್ಟು ಪರಾಗಸ್ಪರ್ಶ ಆಗ್ತಿತ್ತು, ಅಷ್ಟು ಬೆಳೆ ಇಳುವರಿನೂ ಬರ್ತಿದ್ವು. ಜೇನುನೊಣಗಳು ನೇಚರಲ್ಲಿ ಒಂಥರ ಏನಂದರೆ ಜೇನುನೊಣ ಅಂತಲ್ಲ, ಆ ಪರಾಗಸ್ಪರ್ಶ ಮಾಡೋ ಗುಬ್ಬಿಗಳು ಅವೆಲ್ಲ ಒಂಥರ ತಾಯಂದ್ರಿದ್ದಂಗೆ. ಆದರೆ ಆ ಕಾರಣದಿಂದ ನಮಗೆ ಬೆಳೆಗಳು ಚೆನ್ನಾಗಿ ಬರ್ತಿದ್ವು. ಈ ಬೇಲಿನೂ ಇಲ್ಲ, ಏನೂ ಇಲ್ಲ. ಜೇನುನೊಣ ನಾನು ನೋಡ್ದಂಗೆ ಇತ್ತೀಚೆಗೆ ಬೇಲಿ ಸಾಲುಗಳಲ್ಲಿ ಕಾಣ್ತಾನೆ ಇಲ್ಲ. ಬೇಲಿ ಸಾಲೇ ಇಲ್ಲ ನಿಮ್ಮಲ್ಲೇ ಆ ಸಾಲುಗಳಲ್ಲಿ ಎಲ್ಲಿ ಕಾಣ್ತೈತೆ ನೀವೇ ಯೋಚನೆ ಮಾಡಿ ಅಷ್ಟೇ. ಇದು ಒಂದು ಸಿಂಪಲ್ ಟ್ರಿಕ್ಸ್ ಅಷ್ಟೇ, ಇನ್ನೂ ಭಾಳ ಇದೆ.